ಇನ್ಸ್ಟಾದಲ್ಲಿ ಫೇಮಸ್ ಆಗಿದೆ, ಕೊಡ್ರಿ ಪ್ರಮೋಷನ್ ಅವ್ರಿಗೆ. 1 ಲಕ್ಷ ಫಾಲೋವರ್ಸ್ ಇದ್ರೆ 1 ಲಕ್ಷ ಕೊಡಿ, 2 ಲಕ್ಷ ಫಾಲೋವರ್ಸ್ ಇದ್ರೆ 2 ಲಕ್ಷ ರೂಪಾಯಿ, 3 ಲಕ್ಷ ಫಾಲೋವರ್ಸ್ ಇದ್ರೆ 2 ಲಕ್ಷ, I mean 3 lakh ರೂಪಾಯಿ ಕೊಡಿ. ನಮ್ಮಂತ ಎಷ್ಟೋ ಜನಗಳಿಗೆ ಮಾಡಕ್ ಬೇರೆ ಕೆಲ್ಸ ಇರಲ್ಲ. ಅವನೇನ್ ಕಿತ್ತಬಾಕ್ತಾ, ಇವನೇನ್ ಕಿತ್ತಬಾಕ್ತಾ, ಅವ್ನ್ ಪ್ಯಾಂಟ್ ಬಿಚ್ಚಿದ್ನ, ಇವಳು ಗುಂಡಿ ಬಿಚ್ಚಿದ್ಲಾ, ಇವಳು ಗುಂಡಿ ಬಿಚ್ಚೋದಿಕ್ಕೆ ಯಾರು ಇವಳು, ಲೈಕ್ ಕಾಮೆಂಟ್ ತಗ ಒಂದ್ ಫಾಲೋ. ಇವತ್ತು 10,000 ಫಾಲೋವರ್ಸ್ ಇರೋನು ನಾಳೆ 1 ಲಕ್ಷ, 1 ಲಕ್ಷ ಫಾಲೋವರ್ಸ್ 1 ಮಿಲಿಯನ್ ಫಾಲೋವರ್ಸ್ ಆಗೋಗ್ಬಿಟ್ಟಿರ್ತಾರೆ. ಇಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ ರೀಲ್ಸ್ ಯುಗ, ಯಾರೇ ಮಾಡ್ತಿದ್ರು ರೀಲ್ಸ್. ಏ ಅವ್ನ್ ರೀಲ್ಸ್ ಎಷ್ಟ್ ಚೆನ್ನಾಗಿ ಮಾಡ್ದ, ಇವಳು ಎಷ್ಟು ರೀಲ್ಸ್ ಚೆನ್ನಾಗಿ ಮಾಡ್ದ, ಇವಳು ರೀಲ್ಸ್ ಅಲ್ಲಿ ಡ್ಯಾನ್ಸ್ ಮಾಡ್ದ, ಇವ್ನ್ ರೀಲ್ಸ್ ಅಲ್ಲಿ ಡೈಲಾಗ್ ಹೊಡ್ದ, ಈಗ ನಾನು ಅದನ್ನೇ ಮಾಡ್ತಾರೆ ರೀಲ್ಸ್ ಅನ್ನೇ. ರೀಲ್ಸ್ ಅಡಿಕ್ಟ್ ಆಗ್ಬಿಟ್ಟಿದೀವಿ ನಾವು. ಹೆಂಗೆ ಅಂದ್ರೆ ಇವಾಗ ಡ್ರಿಂಕ್ಸ್ ಅಡಿಕ್ಟ್ ಆಗ್ಬಿಟ್ಟಿದ್ದಾನೆ, ಇವನು ಸ್ಮೋಕಿಂಗ್ ಅಡಿಕ್ಟ್ ಆಗ್ಬಿಟ್ಟಿದ್ದಾನೆ ಅಂತೆಲ್ಲ ಹೇಳ್ತೀವಿ, ಕರೆಕ್ಟಾ? ಆದ್ರೆ ರೀಲ್ಸ್ ಅಡಿಕ್ಟ್ ಆಗಿರೋರು ನಾವುಗಳೇ. ದಿನ ಬೆಳಗಾದ್ರೆ ರೀಲ್ಸ್ ಯಾರು ಎಷ್ಟು ಜನ ಫಾಲೋವರ್ಸ್ ಆದ್ರೆ ಇವತ್ತು 15 ಲೈಕ್ಸ್ ಬಂತು, 20 ಕಾಮೆಂಟ್ಸ್ ಬಂತು, ಅಯ್ಯೋ ನಂಗೆ ಫಾಲೋವರ್ಸ್ ಕಮ್ಮಿನೇ ಆಗೋಗ್ಬಿಟ್ರು, ತಲೆ ಕೆಡ್ಸ್ಕೊಂಡ್ ಮೆಂಟ್ಲಾಗ್ಬಿಡ್ತೀವಿ. ಇಷ್ಟೆಲ್ಲ ಮಾಡೋದೇನಕ್ಕೆ? ಫೇಮಸ್ ಆಗಕ್ಕೆ. ಫೇಮಸ್ ಆಗ್ಬೇಕಂದ್ರೆ ಹೆಂಗೆ? ಒಂದಷ್ಟು ವೈರಲ್ ಕಂಟೆಂಟ್ ಆಗ್ತಂಗೆ ಡಬಲ್ ಮೀನಿಂಗ್ ಡೈಲಾಗ್ ಹೊಡಿಬೇಕು, ಇಲ್ಲ ಅಂದ್ರೆ ಇನ್ನು ಉಲ್ಟಾ ಪಲ್ಟಾ ಡೈಲಾಗ್ ಹೊಡಿಬೇಕು. ಒಂದು ವೈರಲ್ ಆಗ್ತಿದ್ದಂಗೆನೆ ಟ್ರೋಲ್ ಪೇಜ್ ಅವ್ರು ಏನ್ ಮಾಡ್ತಾರೆ, ಟ್ರೋಲ್ ಹುಡುಗರು ಟ್ರೋಲ್ ವಿಡಿಯೋನ ಟ್ರೋಲ್ ತಗೊಂಡು ಸಿಂಕ್ ಮಾಡ್ಬಿಡ್ತಾರೆ ಬೇರೆ ಬೇರೆ ವಿಡಿಯೋಗೆ. ಅವಾಗ ನಾವು ಟ್ರೋಲ್ ಆಗ್ತೀವಿ, ನಾವು ಟ್ರೋಲ್ ಆಗಿ ಏನ್ ಮಾಡ್ತೀವಿ, ಫೇಮಸ್ ಆಗ್ತೀವಿ. ಇನ್ನೊಂದು ವಿಷಯ ಗೊತ್ತಾ, ಟ್ರೋಲ್ ಆಗೋದು ರೀಲ್ಸ್ ಅಲ್ಲೇನೆ, ಕರೆಕ್ಟಾ? ಅವರು ರೀಲ್ಸ್ ಅಲ್ಲೇ ತಾನೇ ಟ್ರೋಲ್ ಮಾಡೋದು. ಈ ರೀಲ್ಸ್ಗೆ, ಈ ರೀಲ್ಸ್ ಮಾಡೋರ್ಗೆ ಕೊಡೋ ಬೆಲೆ ಸಿನಿಮಾದವ್ರಿಗೆ ನಾವು ಕೊಡಲ್ಲ, ಸಿನಿಮಾ ಆರ್ಟಿಸ್ಟ್ಗಳಿಗೆ ನಾವು ಅಷ್ಟು ಪ್ರಾಮುಖ್ಯತೆನೇ ಕೊಡಲ್ಲ, ಅಷ್ಟು ಬೆಲೆನೂ ಕೊಡಲ್ಲ. ಯಾವನ ಸಿನಿಮಾ ಹೀರೋ ಅಂತ ಬಿಡ ಅಂತೀವಿ. ಅದೇ ಒಬ್ಬ ರೀಲ್ಸ್ ಮಾಡೋವನಲ್ಲಿ ಏನೋ ನಾ ಕಾಣಿಸ್ಕೊಂಡ್ಬಿಟ್ಟ ಅಂದ್ರೆ ಫಸ್ಟ್ ಹೊಡಕ್ ಸರ್ ಒಂದ್ ಸೆಲ್ಫಿ ಸರ್ ಅಂತೀವಿ. ಯಾಕೆ ಈ ತರ ಮಾಡ್ತೀವಿ ನಾವು? ಇದು ಹೆಂಗಾಗಿದೆ ಅಂದ್ರೆ ನಾವು ಫೇಮಸ್ ಆಗೋದು ರೀಲ್ಸ್ ಅಲ್ಲೇ, ಮೂಲೆ ಗುಂಪಾಗೋದು ರೀಲ್ಸ್ ಅಲ್ಲೇ. ರೀಲ್ಸೇ ನಮ್ಗೆ ಇವತ್ತು ಬಂಡವಾಳ, ರೀಲ್ಸೇ ನಮ್ಗೆ ಅನ್ನ ಕೊಡೋದು, ರೀಲ್ಸೇ ನಮ್ಮನ್ನ ಸರ್ವನಾಶ ಮಾಡೋದು ಅಷ್ಟೇ. ಯಾರಾದ್ರೂ ಒಬ್ಬ ರೀಲ್ಸ್ ಹಾಕಿದ್ರೆ ಅದೆಷ್ಟು ಓಡಿರುತ್ತೆ, ಒಂದ್ 5 ನಿಮಿಷಕ್ಕೆ ಒಂದ್ 10,000, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ರೆ ಒಂದ್ ಲಕ್ಷ, ಅದು ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ರೆ 1 ಮಿಲಿಯನ್, 2 ಮಿಲಿಯನ್, 3 ಮಿಲಿಯನ್ ಈ ರೇಂಜ್ ಎಲ್ಲ ಹೋಗಿರ್ತಾರೆ. ನಿಜವಲ್ಲ ನಮಗ್ ಮಾಡಕ್ ಬೇರೆ ಕೆಲ್ಸನೇ ಇಲ್ಲ. ಕರೆಕ್ಟ್ ಆಗಿ ಹೇಳಿದ್ದಾರೆ ಉಪ್ಪಿ ಟ್ರೋಲ್ ಒಂದ್ ಸಾಂಗ್, ಅದು ಇಂಡೈರೆಕ್ಟ್ ಆಗಿ ಅದು ನಮ್ಮೆಲ್ಲರಿಗೂ ಅನ್ವಯಿಸುತ್ತದು. ಏನಕ್ಕೆ ಅಂತಂದ್ರೆ ಈ ಟ್ರೋಲ್ ನೋಡ್ಕೊಂಡೆ ನಾವ್ ಯಾವಾಗಲೂ ಕೂತಿರ್ತೀವಿ, ಯಾರು ಯಾವಾಗ ಟ್ರೋಲ್ ಆದ್ರು, ಎಷ್ಟು ಮಜವಾಗಿದೆ ಈ ಟ್ರೋಲು. ನಮ್ಮನ್ನ ನಾವು ಯಾವ್ದಾದ್ರು ಒಂದು ವಿಡಿಯೋ ಮಾಡಿದ ತಕ್ಷಣ ನಾವು ಒಂದಷ್ಟು ಫೇಮಸ್ ಆಗ್ಬೇಕು, ನಾವು ಫೇಮಸ್ ಆದ್ರೆ ನಮಗೂ ಪ್ರಮೋಷನ್ ಸಿಗುತ್ತೆ, ನಾವು ಅದರಿಂದ ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡ್ಕೊಬೋದು. ಇದೇ ಯೋಚನೆ ನಾವು ಇದೀವಿ. ಅದಕ್ಕೆ ದಿನ ಬೆಳಗಾದೆ ರೀಲ್ಸ್ ಸ್ಟಾರ್ಗಳು ಉಟ್ಕೊಳ್ತಾ ಇದಾರೆ, ಅಷ್ಟಿಷ್ಟೆಲ್ಲ ಉಟ್ಕೊಳ್ತಾ ಇರೋದು. ಅದನ್ನ ಕೌಂಟ್ರು ಎನ್ಕೌಂಟ್ರು ಈ KGF picture ಅಲ್ಲಿ, ಜೈಲರ್ ಪಿಕ್ಚರ್ ಅಲ್ಲಿ ಬಡ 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 ಅಂತ ಹೊಡಿತಾರಲ್ಲ, ಆ ತರ ಉಪ್ಪಿ ಸರ್ ಟ್ರೋಲ್ ಸಾಂಗ್ ನ ಟ್ರೋಲೇ ಮಾಡ್ಬಿಟ್ಟಿದ್ದಾರೆ. ಇಲ್ಲ ಟ್ರೋಲ್ ಮಾಡಿಲ್ಲ, Roast ಮಾಡ್ಬಿಟ್ಟಿದ್ದಾರೆ. ಈ Troll ಗಳನ್ನೇ Roast ಮಾಡ್ಬಿಟ್ಟಿದ್ದಾರೆ. ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ರೀಲ್ಸ್ ಮಾಡೋರೆಲ್ಲ ಹೆಂಗಂದ್ರೆ ಓಡೋ ಕುದುರೆಗಳು, ಕರೆಕ್ಟಾ? ಅವ್ರಿಗೆ ಸರ್ಚಸ್ ಜಾಸ್ತಿ ಇರುತ್ತೆ, ಓಡೋ ಕುದುರೆ ಮೇಲೆ ಬೆಟ್ಟಿಂಗ್ ಇಟ್ಟಂಗೆ. ಈಗ ಅವ್ರು ಯಾವ್ದೋ ಒಬ್ಬ ರೀಲ್ಸ್ ಮಾಡೋನ್ ಮೇಲೆ ನಾನು ಒಂದಷ್ಟು ಡೈಲಾಗ್ಗಳು ಹೊಡೆದ್ಬಿಟ್ಟ ಅಂತಂದ್ರೆ ನಾನು ಫೇಮಸ್ ಆಯ್ತೀನಿ. ಯಾರು ಗೊತ್ತು ಗುರು, ವೈರಲ್ ಆಗೋದಲ್ದೆ ಅವ್ರ ಫ್ಯಾನ್ ಪೇಜ್ ಅಲ್ಲಿ ಬರೋದಲ್ದೆ ನಾನು ಒಂದಷ್ಟು ಟ್ರೋಲ್ ಪೇಜ್ ಅಲ್ಲೂ ಬರ್ತೀನಿ. ಅವಾಗ ಯಾರು ಫೇಮಸ್ಸು?
ನಾನೇ ಫೇಮಸ್. ಅವ್ನು ಯಾವನೋ ಒಬ್ಬ ಅವ್ನು ರೀಲ್ಸ್ ಮಾಡುತ್ತಾನೆ ಜಿಂಗ್ ಚಾಕ್ ಜಿಗ್ ಜಿಗ್ ಚಾಕ್ ಅನ್ಕೊಂಡು, ಅದನ್ನ ನಾವು ತಗೊಂಬಂದು ಜಿಂಗ್ ಚಾಕ್ ಜಿಗ್ ಜಿಗ್ ಚಾಕ್ ಅಂತ ನಾವು ರೀಲ್ಸ್ ಮಾಡ್ತೀವಿ. ಕಾಪಿ ಪೇಸ್ಟ್ ಕೆಲಸ. ಅವನು ಏನ್ ಮಾಡ್ತಾನೆ, ಅವ್ನು ಇನ್ನೊಂದಲ್ಲಿ ದೇಪಿರ್ತಾನೆ, ನಾವೇನ್ ಮಾಡೋದು ಡೈರೆಕ್ಟ್ ಇವಂದೇ ದೇಪೋದು ಅಷ್ಟೇ ಲೆಕ್ಕ. ರೀಲ್ಸ್ ಅವ್ನ್ ರೀಲ್ಸ್ ಮಾಡೋದ್ನ ತಗೋ ನಾನು ಮಾಡ್ತೀನಿ, ಅವನೊಂದು ಡೈಲಾಗ್ ಹೇಳೋದ್ನ ನಾನು ಹೇಳ್ತೀನಿ, ನಾನೇನ್ ಕಮ್ಮಿನಾ? ಅವನ್ಗೂ ಒಂದು 1 ಲಕ್ಷ ಫಾಲೋವರ್ಸ್ ಇರ್ಬೋದು, ನಂಗೆ 10,000 ಫಾಲೋವರ್ಸ್ ಇರ್ಬೋದು ಬಿಡು, ಅವ್ನ್ ಮಿಲಿಯನ್ ಆದ್ರೆ ನನ್ಗೆ 1 ಲಕ್ಷ ಆದ್ರೂ ರೀಚ್ ಆಗುತ್ತೆ. ಈ ಮೆಂಟಾಲಿಟಿ, ಈ ಹೋಪ್ಲೆಸ್ ಮೆಂಟಾಲಿಟಿ ನಾವಿರೋದು. ಅವ್ನ್ ಯಾರೋ ಒಬ್ಬ ಲಾಟ್ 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 ಅಂದ್ಬಿಟ್ಟು ರೀಲ್ಸ್ ಮಾಡಿದ್ರೆ ಇನ್ನೊಂದಷ್ಟು ಜನ ಬಿಟ್ಟು ಲಾಟ್ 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 ಅಂತ ಇನ್ನೊಂದಷ್ಟು ಜನ ರೀಲ್ಸ್ ಮಾಡ್ತಾರೆ. ಈಗ ನಾವ್ ಯಾರೇ ರೀಲ್ಸ್ ಮಾಡಿದ್ರು ಟ್ರೋಲ್ ಆಗ್ಲಿ ಅಂತಾನೆ ನಾವು ರೀಲ್ಸ್ ಮಾಡೋದು, ಕರೆಕ್ಟಾ? ಯಾಕೆ ಹೇಳಿ? ನಾವು ಫೇಮಸ್ ಆಗೋದಕ್ಕೋಸ್ಕರ ನಾವು ಅದನ್ನ ರೀಲ್ಸ್ ಮಾಡ್ತೀವಿ. ಇನ್ನೊಂದಷ್ಟು ಜನ ಟ್ರೋಲ್ ಅವ್ರು ತಗೊಳ್ಳಿ, ನಮ್ಗೆ ಅಂತ ಒಂದು ಫ್ಯಾನ್ ಪೇಜ್ ಬಿಲ್ಡ್ ಆಗುತ್ತೆ, ಅದ್ರಲ್ಲೂ ನಾವು ಗೆಲ್ಬೋದು, ಇನ್ನೊಂದಷ್ಟು ಸಂಪಾದನೆ ಮಾಡ್ಕೊಬೋದು ಅನ್ನೋದಷ್ಟೇ. ಅತಿ ಆಸೆ. ಈಗ ಎಲ್ರಿಗೂ ಆಸೆ ನಾನು ಟ್ರೋಲ್ ಆಗ್ಬೇಕು ಅಂತ, ನನಗೂ ಆಸೆ ನಾನು ಟ್ರೋಲ್ ಆಗ್ಬೇಕು ಅಂತ. ಅದೇ ಈ ಟ್ರೋಲ್ ಸಾಂಗ್, ಬೇರೆ ಇನ್ನೇನು ಇಲ್ಲ. ಟ್ರೋಲ್ ಆಗಿರೋದ್ನೆಲ್ಲ ಗುಡ್ಸ್ ಗುಂಡಾಂತರ ಮಾಡ್ಬಿಟ್ಟು ಈ ಟ್ರೋಲ್ ಸಾಂಗ್ ಮಾಡಿರೋದು. ಸಿಂಪಲ್ ಆಗಿ ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ, ಎಲ್ಲಿದ್ಯಪ್ಪ ಅಂತ ಕೇಳಿ ಅದೊಂದು ಬಂತ, ಕಂಗ್ರಾಚುಲೇಷನ್ಸ್ ಬ್ರದರ್ ಅದು ಬಂತ, ಬೆಳ್ಳುಳ್ಳಿ ಕಬಾಬ್ ಅದು ಇದೆಯಾ, ಮತ್ತೆ ಇನ್ನೇನ್ ಬೇಕು, ಯಾರೋ ಎರಡು ಬಟನ್ ಹಿಂಗ್ ಬಿಟ್ಬಿಟ್ಟು ಡೋನ್ ಟೋನ್ ಟೋನ್ ಟೊಡೋನ್ ಅಂತ ಒಂದ್ ಸಾಂಗ್ ಬರ್ತದೆ, ಅದನ್ನು ಬಂತ, ಇನ್ನೇನ್ ಬೇಕು, ಹಾಕ್ತಿರೋ ಜೋಡೆತ್ತು ಅಂತ ಬಂತು, ಅದನ್ನು ವೈರಲ್ ಆಯ್ತಾ. ಇಲ್ಲಿ ಏನ್ ಗೊತ್ತಾ, ಉಪ್ಪಿ ಸರ್ ಈ ಸಾಂಗ್ ಮಾಡೋ ಉದ್ದೇಶ ಇಲ್ಲಿ ಯಾರಿಗೂ ಹರ್ಟ್ ಮಾಡ್ಬೇಕಂತಲ್ಲ. ಆಕ್ಚುಲಿ ಏನಂದ್ರೆ ಈ ಟ್ರೋಲ್ ಆಗಿರೋದನ್ನ, ರೋಸ್ಟ್ ಆಗಿರೋದನ್ನ ಅವರು ಅವ್ರ ಸ್ಟೈಲ್ ಅಲ್ಲಿ ರೋಸ್ಟ್ ಮಾಡಿದ್ದಾರೆ. That's called troll song. ಈ ಸಾಂಗ್ ನೋಡಿದ್ರಿ ಅಲ್ವಾ ನೀವು? ಈ ಸಾಂಗ್ ನೋಡಿದಾಗ ಒಂದಷ್ಟು ಲಿಪ್ ಸಿಂಕ್ ಇರ್ಲಿಲ್ಲ, ಓಕೆನಾ? ಲಿರಿಕ್ಸ್ ಏನೋ ಇದೆ, ಅವ್ರು ಹೇಳ್ತಿರೋದೇ ಏನೋ ಇದೆ. ಅಂದ್ರೆ ಈ ಸಡನ್ ಆಗಿ ಈ ಬೆಳ್ಳುಳ್ಳಿ ಕಬಾಬ್ ಎಷ್ಟು ಫೇಮಸ್ ಆಯ್ತು, ಮತ್ತೆ ಇನ್ನೊಂದಷ್ಟು ರಾಹುಲ ಅನ್ನೋದು ಒಂದು ಫೇಮಸ್ ಆಯ್ತು. ಅದಾದ್ಮೇಲೆ ಇನ್ನೊಬ್ಬ ನಮ್ಮ ಮನ್ಸು ಏನೋ ಡೈಲಾಗ್ ಹೇಳ್ತಾನಲ್ಲ, ಅದೆಲ್ಲ ಆಮೇಲೆ ಮಾಡಿರೋದು ಅನ್ಕೋತೀನಿ. ಅಂದ್ರೆ ಇವಾಗ ಟ್ರೋಲ್ ಆಗಿ ಒಂದ್ ಸ್ವಲ್ಪ ದಿನದ ನಂತರ ಅವ್ರೇನ್ ಮಾಡಿದ್ರು, ಇದೊಂದು ಐಡಿಯಾ ಒಳ್ಳೆ ಚೆನ್ನಾಗಿ ಸಿಕ್ಕಿದೆ, ಅದಕ್ಕೋಸ್ಕರ ಈ ಒಂದು ಎನ್ಕ್ಯಾಶ್ ಮಾಡ್ಕೊಂಡು ಇದೊಂದು ಡೈಲಾಗ್ ಹಾಕಿದಾರೆ ಆ ಸಾಂಗ್ ನಲ್ಲಿ ಅಂತ ನನ್ಗನ್ಸುತ್ತೆ. ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಾಮೆಂಟ್ ಮುಖಾಂತರ ನನಗೆ ತಿಳಿಸಿ. ಟ್ರೋಲ್ ಸಾಂಗ್ ನಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡಿದ್ ಏನಪ್ಪಾ ಅಂತಂದ್ರೆ, ನಾನು ಎಲ್ಲಾ ಒಂದು ನೇಮ್ಸ್ ಬರುತ್ತೆ ಗೊತ್ತಾ, ನೇಮ್ಸ್ ಬರೋ ಟೈಮಲ್ಲಿ ಒಂದು ಆಟೋ ಬರುತ್ತೆ. ಈ ಆಟೋ ಬಂದಾಗ ನನ್ಗೊಂದು ಐಡಿಯಾ ಬಂತು, ಓಕೆ ಇದು ಬೇಸ್ಡ್ ಆನ್ ಪ್ರಜಾಕೀಯ ಅಂತ ಅನ್ನಿಸ್ತು ನನ್ಗೆ. ಅವಾಗ ಅನ್ನಿಸ್ತು ಎಲ್ಲೋ ಈ ಸಿನಿಮಾದಲ್ಲೂ ಕೂಡ ಒಂದು ಪ್ರಜಾಕೀಯದ ವಿಚಾರ ಇದೆ, ರಾಜಕೀಯದಲ್ಲಿ ಏನೇನ್ ಪ್ರಾಬ್ಲಮ್ಗಳಾಗ್ತಿದೆ ಅದನ್ನ ಪ್ರಜಾಕೀಯಕ್ಕೆ ಬಂದ್ರೆ ಏನೇನ್ ಅದನ್ನ ಸಾಲ್ವ್ ಆಗುತ್ತೆ ಅನ್ನೋದನ್ನ ತೋರ್ಸ್ಕೊಟ್ಟಿದ್ದಾರೆ. ರಾಜಕೀಯದಲ್ಲೇ ಪ್ರಾಬ್ಲಮ್ಸ್ಗಳು, ಪ್ರಜಾಕೀಯದಲ್ಲಿ ಅದು ಸಾಲ್ವಿಂಗ್. ನಮಗ್ ಬೇಕಾಗಿರೋದು ಪ್ರಾಬ್ಲಮ್ ಸಾಲ್ವಿಂಗ್. ಅರ್ಥ ಆಗಿದೆ ಅನ್ಕೋತೀನಿ ನಿಮ್ಮೆಲ್ಲರಿಗೂ ಕೂಡ. ಬಹುಶಃ ಈ ಸಿನಿಮಾದಲ್ಲೂ ಕೂಡ ಇನ್ನೊಂದಷ್ಟು ಪ್ರಜಾಕೀಯ ವಿಚಾರ ಇರುತ್ತೆ. ನಾವೆಲ್ಲ ರೋಡ್ಗಳಲ್ಲಿ ನೋಡ್ತಿರ್ತೀವಿ, ಅಲ್ಲಿ ನೋಡು ಗಣೇಶ, ಈ ರೋಡಲ್ಲಿ ನೋಡು ಗಣೇಶ, ಆಟೋಲ್ಲಿ ನೋಡು ಗಣೇಶ, ಬಸ್ಸಲ್ಲಿ ನೋಡು ಗಣೇಶ, ಸ್ಯಾಂಕಿ ಟ್ಯಾಂಕಲ್ಲಿ ನೋಡು ಗಣೇಶ ಅಂತೀವಿ. ಹಂಗೆ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಹೆಂಗಾಗ್ಬಿಡುತ್ತೆ ಹಂಗೆ ಗೊತ್ತಾ, ಇಲ್ಲಿ ನೋಡು ಪ್ರಜಾಕೀಯ, ಅಲ್ಲಿ ನೋಡು ಪ್ರಜಾಕೀಯ, ಇಲ್ಲಿ ಬಸ್ಸಲ್ಲಿ ನೋಡು ಪ್ರಜಾಕೀಯ, ಟ್ರೈನಲ್ಲಿ ನೋಡು ಪ್ರಜಾಕೀಯ. ಸೊ ಇದೇ ಬಹುಶಃ ಮುಂದಕ್ಕೂ ಆಗುತ್ತೆ ಅನ್ನೋದು ಒಂದು ಅನ್ಸುತ್ತೆ ನನ್ಗೆ. ಬಟ್ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಮುಖಾಂತರ ತಿಳಿಸಿ.
ಈ Troll Song ಬಗ್ಗೆ ಒಂದಷ್ಟು ವಿಚಾರ ಹೇಳ್ಬೇಕನ್ಸ್ತು ನಾನು ಹೇಳಿದೀನಿ. ಈ ವಿಡಿಯೋ ಮುಖಾಂತರ ಯಾರಿಗೂ ಹರ್ಟ್ ಮಾಡ್ಬೇಕಂತಲ್ಲ, ಜಸ್ಟ್ ನಮ್ಗೆ ಅನ್ಸಿದ್ದನ್ನ ನಾವು ಹೇಳ್ತಾ ಇದೀವಿ. ನಿಮ್ಗೆ ಯಾರಿಗಾದ್ರೂ ಬೇಜಾರಾಗಿದೆ, ದಯವಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ, ಅಥವಾ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ದಯವಿಟ್ಟು ಕಾಮೆಂಟ್ ಮುಖಾಂತರ ನಮ್ಗೆ ತಿಳಿಸಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ.